ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸ್ವಾಗತ. ಸ್ನೇಹಿತರೆ, LBA ಆಧಾರಿತ ಸಮಾಜ ವಿಜ್ಞಾನ 10ನೇ ತರಗತಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಇದ್ವಿ. ಸೊ ಇವತ್ತಿನ ಒಂದು ಕ್ಲಾಸಿನಲ್ಲಿ ಸಾರ್ವಜನಿಕ ಆಡಳಿತ ಒಂದು ಪರಿಚಯ ಕುರಿತಂಗೆ ನಾವು LBA question ಆನ್ಸರ್ಸ್ಗಳನ್ನ ನೋಡ್ತಾ ಹೋಗೋಣ. ನೋಡಿ, ಏನಪ್ಪ ಅಂತಂದರೆ TET ಬಗ್ಗೆ ಒಂದು ನ್ಯೂ ಅಪ್ಡೇಟ್ ಬಂದಿತ್ತು. ಸೊ ಆ ಒಂದು ವಿಡಿಯೋನು ಕೂಡ ಅಪ್ಲೋಡ್ ಮಾಡಿದ್ದೀನಿ ನಾನು. ಶಿಕ್ಷಣ ಮಂತ್ರಿಗಳಾದಂಥ ಶ್ರೀ ಮಧು ಬಂಗಾರಪ್ಪನವರು ಈ TETಯನ್ನು ಕುರಿತಂತೆ ಒಂದು ನ್ಯೂ ಅಪ್ಡೇಟನ್ನು ಕೊಟ್ಟಿರ್ತಾರೆ. ಏನು ಅಂತಂದರೆ, ನವೆಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಎಕ್ಸಾಮ್ಗಳನ್ನು ಕಂಡಕ್ಟ್ ಮಾಡಲಾಗುತ್ತೆ ಅಂತಂದು ಹೇಳಿದ್ದಾರೆ. ಸೊ ಇಲ್ಲಿ ನವೆಂಬರ್ ಲಾಸ್ಟ್ ವೀಕ್ ಅಥವಾ ಡಿಸೆಂಬರ್ ಫಸ್ಟ್ ವೀಕ್ ಅಂದಾಗ ಇನ್ನೇನು ಕೆಲವೇ ಕೆಲವು ದಿನಗಳಲ್ಲಿ, ಬೆರಳೆಣಿಕೆ ದಿನಗಳ ಅಷ್ಟರಲ್ಲಿ ಏನಾಗುತ್ತೆ, TET notification ಆಗುತ್ತೆ ಅಂತಂದು ಹೇಳಬಹುದು. ನೋಟಿಫಿಕೇಷನ್ ಆದ ನಂತರ ಅಪ್ಲಿಕೇಶನ್ ಹಾಕಲಿಕ್ಕೆ 1 ಮಂತ್ ಟೈಮ್ ಇರುತ್ತೆ. ಆಮೇಲೆ ಸ್ವಲ್ಪ ಓದ್ಕೊಳ್ಳಿಕ್ಕೆ ಒಂದು 15-20 ದಿವಸ ಅಷ್ಟೇ ಸಿಗಬಹುದು ಎಂಬ ಒಂದು ಸೂಚನೆ ಕೂಡ ಕಂಡು ಬರ್ತಾ ಇವೆ. ಸೊ ಅವರು ಹೇಳಿದ ಪ್ರಕಾರ ನೋಡಿದಾಗ, ಸೊ ಇಲ್ಲಿ ಏನಂತಂದರೆ ಡಿಸೆಂಬರ್ ಫಸ್ಟ್ ವೀಕ್ನಲ್ಲಿ ಎಕ್ಸಾಮ್ಸ್ಗಳು ನಡೀತವು ಎಂಬಂಥ ಒಂದು ಮಾಹಿತಿಯನ್ನು ಇವತ್ತು ಕೊಟ್ಟಿರ್ತಾರೆ. ಹಂಗೆ ಹೇಳಿದರೆ ಇಲ್ಲಿ 2-3 ದಿನದಲ್ಲಿ ನೋಟಿಫಿಕೇಷನ್ ಆಗುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಹಾಗಾಗಿ TET ಹತ್ರ ಎಲ್ಲರೂ ಕೂಡ ಲಕ್ಷ್ಯ ಕೊಡಬೇಕು. ಮತ್ತು ಇನ್ನೊಂದು ಅಪ್ಡೇಟನ್ನು ಕೂಡ ನಾನು ಮಾಡಿದ್ದೆ. ಏನಂತಂದರೆ, ಮುಂಬರ್ತಕ್ಕಂಥ ನಮ್ಮ ಒಂದು ಏನಪ್ಪ ಅಂತಂದರೆ ನೇಮಕಾತಿ ಪರೀಕ್ಷೆಯಲ್ಲಿ TETಯಲ್ಲಿ ಹೆಚ್ಚಿನ ಒಂದು ಪ್ರಮಾಣದ ಪರ್ಸೆಂಟೇಜನ್ನು ಕೂಡ ಹಿಡಿಯಬಹುದು ಎಂಬುವಂಥ ಮಾತುಗಳು ಕೂಡ ಕೇಳಿ ಬರಾಕತ್ತವು. ಯಾಕಂದರೆ ಡಿಗ್ರಿ ಬ್ಯಾಕ್ ಸ್ಕೋರ್ ರಿಮೂವ್ ಮಾಡಿ, ರಿಮೂವ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಇಲ್ಲಿ ಎಕ್ಸ್ಟರ್ನಲ್ ಆಗಿರ್ಬೋದು ಮತ್ತು ಸೆಮ್, ನಾನ್ ಸೆಮ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಅವರಿಗೆಲ್ಲ ತುಂಬ ಒಂದು ಪ್ರಾಬ್ಲಮ್ ಆಗ್ತಾ ಇರೋ ಒಂದು ಕಾರಣದಿಂದಾಗಿ ಡಿಗ್ರಿ ಸ್ಕೋರನ್ನು ರಿಮೂವ್ ಮಾಡಿ ಅಂತ ಸರ್ಕಾರದ ಮುಂದೆ ಒಂದು ಆದೇಶವನ್ನು ಕೂಡ ಕೊಟ್ಟಿದ್ವಿ ನಾವು. ಮನವಿಯನ್ನು ಕೊಟ್ಟಂಥ ಒಂದು ಸಮಯದಲ್ಲಿ ಡಿಗ್ರಿ ಸ್ಕೋರ್ ರಿಮೂವ್ ಮಾಡ್ತೀವಿ ಎಂಬ ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದರು. ಅದರಂತೆ ಆ ಪ್ರಕಾರವಾಗಿ ಮುಂಬರ್ತಕ್ಕಂಥ ಎಕ್ಸಾಮ್ನಲ್ಲಿ ಡಿಗ್ರಿ ಪರ್ಸೆಂಟೇಜ್ ನಮ್ಗೆ ಈಗ ಆಲ್ರೆಡಿ ಎಷ್ಟಿದೆ? 20% ಇದೆ. ಆ 20%ನಲ್ಲಿ ಕಡಿಮೆ ಮಾಡಿಕೊಂಡು ನಂತರದಲ್ಲಿ ಇಲ್ಲಿ TETಯಲ್ಲಿ ಹೆಚ್ಚಿನ ಪ್ರಮಾಣ ಹಿಡಿಬಹುದು. ಯಾಕಂದರೆ TET 10% ಅಷ್ಟೇ ಇತ್ತು. ಸೊ ಡಿಗ್ರಿ 20 ಇತ್ತು, B.Ed 10 ಇತ್ತು, ಮತ್ತು TET 20% ಇತ್ತು. 50 ಮತ್ತು 50 CETಯನ್ನು ತೊಗೊಳ್ತಾ ಇದ್ರು. ನಮ್ಮ ಒಂದು GPSTR ನೇಮಕಾತಿ ಅಂತ ಗಮನಿಸಿದಾಗ CETಯಲ್ಲಿ 50%, BAದಲ್ಲಿ 20%, TET 20%, ಜೊತೆಗೆ 10% B.Ed ಇರ್ತಾ ಇತ್ತು. ಸೊ ಇಲ್ಲಿ B.Ed ಸ್ಕೋರನ್ನು ರಿಮೂವ್ ಮಾಡಿ ಅಂತಂದು ತುಂಬ ಜನ ಹೇಳ್ತಾ ಇದ್ವಿ. ಮತ್ತೇನಂದ್ರೆ ನಾನ್ ಸೆಮ್ ಅಭ್ಯರ್ಥಿಗಳಿಗೆ ತುಂಬ ಒಂದು ಪ್ರಾಬ್ಲಮ್ ಆಗ್ತಾ ಇತ್ತು. ನಾನ್ ಸೆಮ್ ಅಭ್ಯರ್ಥಿ ಆದಂಥ ಒಂದು ಕಾರಣದಿಂದಾಗಿ ರಿಕ್ವೈರ್ಮೆಂಟಿಂದ ಹಿಂದೆ ಉಳಿಯುವಂಥ ಒಂದು ಏನಪ್ಪ ಅಂತಂದ್ರೆ ಅಂಶಗಳನ್ನು ಕೂಡ ನಾವು ಕಂಡುಕೊಂಡ್ವಿ. ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಾನೇ ಇಲ್ಲಿ ಎಕ್ಸಾಂಪಲ್ ಅಂತಂದು ಹೇಳ್ಬಹುದು. ಜಸ್ಟ್ ಇನ್ ಏನಪ್ಪ ಅಂತಂದರೆ ನಾನು ಕೂಡ ನಾನ್ ಸೆಮ್ ಅಭ್ಯರ್ಥಿ ಆದಂಥ ಕಾರಣದಿಂದಾಗಿ 2022ರಲ್ಲಿ ನನ್ನ ಒಂದು ಅಪರ್ಚುನಿಟಿ ಕೂಡ ಮಿಸ್ ಆಯಿತು ಎಂಬ ಒಂದು ಕಹಿ ಅನುಭವವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ ಇವತ್ತು. ನಾನು ನಾನ್ ಸೆಮ್ ಅಭ್ಯರ್ಥಿ ಆದಂಥ ಕಾರಣದಿಂದಾಗಿ ನನಗೆ CETಯಲ್ಲಿ 285 ಅಂಕಗಳನ್ನು ತೊಗೊಂಡ್ರೂ ಕೂಡ ನಾನು ಒಳಗೆ ಹೋಗೋಕ್ಕೆ ಆಗಲಿಲ್ಲ. ಸೊ ಅಷ್ಟು ನನಗೆ ಪ್ರಾಬ್ಲಮ್ ಆಯಿತು. ಹಾಗಾಗಿ ನಾವು ಸಾಕಷ್ಟು ಮನವಿಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ವಿ. ಏನಪ್ಪ ಅಂತಂದರೆ ಬ್ಯಾಕ್ ಸ್ಕೋರನ್ನು ರಿಮೂವ್ ಮಾಡಿ ಅಥವಾ ಬ್ಯಾಕ್ ಸ್ಕೋರನ್ನು ಕಡಿಮೆ ಪ್ರಮಾಣ ಹಿಡೀರಿ ಹಿಡೀರಿ ಅಂತ ನಾವು ಹೇಳ್ತಾ ಇದ್ವಿ. ಸೊ ಅದಕ್ಕೆ ಒಂದು ಏನಪ್ಪ ಅಂದರೆ ಸೂಚನೆಗಳು ಸಿಕ್ಕಂತೆ ಆಗಿವೆ. ಇನ್ನು C&R ರೂಲನ್ನು 1 ವೀಕ್ ಅಥವಾ 2 ವೀಕಲ್ಲಿ C&R ರೂಲನ್ನು ಕೂಡ ಬಿಡ್ತಾರೆ ಎಂಬ ಒಂದು ಮಾಹಿತಿ ಕೂಡ ಕೇಳಿ ಬರ್ತಾ ಇದೆ. C&R rule ಬಿಟ್ಟಾಗ ನಮಗೆ ಸಂಪೂರ್ಣವಾಗಿ ಏನು ಹಿಡಿತಾರೆ, ಏನು ಬಿಡ್ತಾರೆ ಎಂಬ ಒಂದು ಎಲ್ಲ ಒಂದು ಅಂಶಗಳು ನಮಗೆ ಗೊತ್ತಾಗ್ತವು.
ಗೊತ್ತಾದಂಥ ಒಂದು ಸಮಯದಲ್ಲಿ ಅಲ್ಲಿ TETಯನ್ನು ಹೆಚ್ಚಿಗೆ ಮಾಡಬಹುದು ಅಥವಾ TET ಸ್ಕೋರ್ಗಳನ್ನು ಹೆಚ್ಚಿಗೆ ಪ್ರಮಾಣದಲ್ಲಿ ಪರಿಗಣಿಸಿದರೆ ನಮಗೆ TET score ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮದು ಡಿಗ್ರಿ ನಮ್ಮದು 80-85% ಇದ್ದರೂ ಕೂಡ ಅಲ್ಲಿ ಅದು ಇವಾಗ ಆಲ್ರೆಡಿ 20 ಇದೆ, ಅದನ್ನು 10 ಏನಾದರೂ ಮಾಡಿ ಈ ಕಡೆ TETಯನ್ನು 30 ಏನಾದರೂ ಮಾಡಬಹುದು ಎಂಬ ಒಂದು ಸೂಚನೆಗಳು ಕಂಡು ಬರ್ತಾ ಇವೆ. ಸೊ ಹಾಗಾಗಿ ನಮ್ಮ ಮುಂಬರ್ತಕ್ಕಂಥ ರಿಕ್ವೈರ್ಮೆಂಟಿಗೆ TET very important. So ಆ ಒಂದು ಕಾರಣದಿಂದಾಗಿ ನಾವೇನು TETಯಲ್ಲಿ ಅತಿ ಹೆಚ್ಚಿನ ಒಂದು ಸ್ಕೋರ್ಗಳನ್ನು ಮಾಡ್ಕೋಬೋದು. ನನಗಿದ್ದಂಥ ಮಾಹಿತಿಯನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಹಾಗಾಯಿತು ಹಿಂಗಾಯಿತು ಅಂತಂದು ಏನೇನೋ ಅನ್ನೆಸೆಸರಿ ಕಮೆಂಟನ್ನು ಮಾಡೋಕ್ಕೆ ಹೋಗಬೇಡ್ರಿ. ನನಗಿದ್ದಂಥ ಒಂದು ಮಾಹಿತಿಯನ್ನು ನಾನು ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಅಕ್ಸೆಪ್ಟ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ನೋ ಪ್ರಾಬ್ಲಮ್. ಓಕೆ, ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಸಾರ್ವಜನಿಕ ಆಡಳಿತ ಒಂದು ಪರಿಚಯ. ಇಲ್ಲಿ ಇದು LBA PDF ನಿಮಗೆಲ್ಲ ಗೊತ್ತಿದೆ. ಇನ್ನು LBA PDFಸ್ಗಳು ನಮ್ಮ ಮುಂಬರ್ತಕ್ಕಂಥ ಎಕ್ಸಾಮ್ಗೆ ಯೂಸ್ಫುಲ್ ಆಗ್ತವು ಅಂತಂದು ನಾನು ಆಲ್ರೆಡಿ ಕ್ಲಾಸಸ್ಗಳನ್ನ ಮಾಡ್ತಾ ಇದ್ದೀನಿ. ಸೊ ಇವು TETಗೆ ಕೂಡ ತುಂಬ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಒಂದು ಅಂಕದ ಪ್ರಶ್ನೆಗಳು ಮತ್ತು MCQ question ಆನ್ಸರ್ಸ್ಗಳನ್ನ ಒಳಗೊಂಡಂಥ LBA PDFಸ್ಗಳಾಗಿವೆ. ಜೊತೆಗೆ ನಮ್ಮ ಒಂದು ಡಿಸ್ಕ್ರಿಪ್ಟಿವ್ GPSTR descriptive ಬರೀತಕ್ಕಂಥ ವಿದ್ಯಾರ್ಥಿಗಳಿಗೆ ಕೂಡ ತುಂಬ ಒಂದು ಯೂಸ್ಫುಲ್ ಆದಂಥ PDFಸ್ಗಳು ಅಂತ ಹೇಳ್ಬಹುದು. ಇಲಾಖೆಯೇ ತಯಾರಿಸಿ ಇಲಾಖೆಯ ಕೀ ಉತ್ತರವನ್ನು ಬಿಟ್ಟಂತಹ PDFಸ್ಗಳು. ಓಕೆ, ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ. ಸಾರ್ವಜನಿಕ ಆಡಳಿತದ ಪಿತಾಮಹ ಅಂತಂದಿದೆ ಫಸ್ಟ್ ಕ್ವಶನ್. ಉತ್ತರಗಳು ಕೂಡ ಇಲ್ಲಿ ಕೆಳಗಡೆನೇ ಇರ್ತವೆ, ನೋಡಬಹುದು ನೀವು. ಸರಿಯಾದ ಉತ್ತರ ವುಡ್ರೋ ವಿಲ್ಸನ್ ಆಗಿರುತ್ತೆ. ಓಕೆ, ಸಾರ್ವಜನಿಕ ಆಡಳಿತದ ಪಿತಾಮಹ ವುಡ್ರೋ ವಿಲ್ಸನ್ ರೀ. ಸಾರ್ವಜನಿಕ ಆಡಳಿತ ಎಂಬ ಪದವನ್ನು ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಅಂತಂದಿದೆ. Woodrow Wilson, F.M. Marx, Alexander Hamilton, Luther Gulick ಅಂತಂದಿದೆ. ಸರಿಯಾದ ಉತ್ತರ Alexander Hamilton. Yes, third one, POSDCORB ಪದದ ಮೂಲಕ ಸಾರ್ವಜನಿಕ ಆಡಳಿತ ವ್ಯಾಪ್ತಿಯನ್ನು ಸೂಚಿಸಿದವರು ಅಂತಂದಿದೆ. L.D. White, Luther Gulick, Herbert A Simon, O Glenn Stahl ಅಂತಂದಿದೆ. ಸರಿಯಾದ ಉತ್ತರ Luther Gulick. And fourth one, ಸೂಕ್ತ ಹುದ್ದೆಗೆ ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡುವ ಪ್ರಕ್ರಿಯೆ ಅಂತಂದಿದೆ. ಸರಿಯಾದ ಉತ್ತರ ನೇಮಕಾತಿ ಅದು. ಎಸ್, ಫಿಫ್ತ್ ಒನ್, ನೇಮಕಾತಿಯು ಆಡಳಿತದ ರಚನೆಯ ಅಡಿಗಲ್ಲಾಗಿರುತ್ತದೆ ಎಂದು ವ್ಯಾಖ್ಯಾನಿಸಿದವರು ಅಂತಂದಿದೆ. ಎಸ್, ಹಂಗಂದ್ರೆ ಸಾಕಷ್ಟು ಅಲ್ಲಿ ವ್ಯಾಖ್ಯಾನಗಳನ್ನು ಅಥವಾ ವ್ಯಾಖ್ಯೆಗಳನ್ನು ಕೊಟ್ಟಿರ್ತಾರ ಅಂತಂದು ಹೇಳ್ಬೋದು. ಸರಿಯಾದ ಉತ್ತರ ಓ ಗ್ಲೇನ್ ಸ್ಟಾಲ್. ಓ ಗ್ಲೇನ್ ಸ್ಟಾಲ್ ನೋಡಿ, ಓ ಗ್ಲೇನ್ ಸ್ಟಾಲ್. ಸೂಕ್ತ ಇಲ್ಲಿದೆಯಲ್ಲ, ನೇಮಕಾತಿಯು ಆಡಳಿತದ ರಚನೆಯ ಅಡಿಗಲ್ಲಾಗಿದೆ ಅಂತಂದು ಹೇಳಿದವನು ಯಾರಂತಂದ್ರೆ option B O Glenn Stahl. Okay, yes, next question, ಕೇಂದ್ರ ಲೋಕಸೇವಾ ಆಯೋಗ ಅಥವಾ ಕರ್ನಾಟಕ ಲೋಕಸೇವಾ ಆಯೋಗದ ಸ್ಥಾಪನೆಯ ಕುರಿತು ತಿಳಿಸ್ತಕ್ಕಂತಹ ಸಂವಿಧಾನದ ವಿಧಿ ಅಂತಂದಿದೆ. ವಿಧಿ 315. ಓಕೆ, ನೆಕ್ಸ್ಟ್ ಕ್ವಶನ್ ನೋಡಿ, ಒಂದು ಅಂಕದ ಪ್ರಶ್ನೋತ್ತರಗಳಿರ್ತವೆ. ಸಾರ್ವಜನಿಕ ಆಡಳಿತ ಎಂದರೇನು ಅಂತಂದಿದೆ ಏಳನೇ ಪ್ರಶ್ನೆ. ಎಸ್, ರಾಜ್ಯದ ದೈನಂದಿನ ವ್ಯವಹಾರಗಳನ್ನು ಸಾರ್ವಜನಿಕ ಆಡಳಿತ ಅಂದರೆ ಏನು ಅಂತ ನೋಡಿದಾಗ, ರಾಜ್ಯದ ದೈನಂದಿನ ವ್ಯವಹಾರಗಳನ್ನು ನಡೆಸಿಕೊಂಡು ಹೋಗುವ ಸರ್ಕಾರದ ಅಂಗವೇ ಸಾರ್ವಜನಿಕ ಆಡಳಿತ. ಎಸ್, ಮುಂದಿನ ಪ್ರಶ್ನೆ ಎಂಟನೇ ಪ್ರಶ್ನೆ, ವುಡ್ರೋ ವಿಲ್ಸನ್ನರ ಪ್ರಕಾರ ಸಾರ್ವಜನಿಕ ಆಡಳಿತ ಎಂದರೇನು ಅಂತಂದಿದೆ. ವುಡ್ರೋ ವಿಲ್ಸನ್ನರ ವ್ಯಾಖ್ಯೆಯನ್ನು ಗಮನಿಸ್ತಾ ಹೋಗೋಣ ಇಲ್ಲಿ. ಎಸ್, ಎಂಟನೇ ಪ್ರಶ್ನೆ, ವುಡ್ರೋ ವಿಲ್ಸನ್ನರ ಪ್ರಕಾರ ನೋಡಿ ಏನಿದೆ ಅಂತ ನೋಡ್ತಾ ಹೋಗೋಣ.
ಓಕೆ, ಎಲ್ಲ ಒಂದಿಷ್ಟು ವ್ಯಾಖ್ಯೆಗಳನ್ನು ಕೊಟ್ಟಿದ್ದಾರೆ ಇಲ್ಲಿ. ಇವು ನಮ್ಮ ಎಕ್ಸಾಮ್ ಪರ್ಪಸ್ ತುಂಬ ಹೆಲ್ಪ್ಫುಲ್ ರೀ. ವುಡ್ರೋ ವಿಲ್ಸನ್ ಪ್ರಕಾರ ಕಾನೂನಿನ ಸಮಗ್ರ ಮತ್ತು ಕ್ರಮಬದ್ಧ ಜಾರಿಗೊಳಿಸುವಿಕೆಯೇ ಸಾರ್ವಜನಿಕ ಆಡಳಿತ. ವಿಪ್ನರರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸುವ ಸಾಮೂಹಿಕ ಯತ್ನದ ಸೂಚನೆಯೇ ಸಾರ್ವಜನಿಕ ಆಡಳಿತ. ಲೂಥರ್ ಗುಲಿಕ್ಕರ ಪ್ರಕಾರ ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗದ ಶಾಖೆಗೆ ಸಂಬಂಧಿಸಿದೆ. ಮತ್ತು ಎಫ್.ಎಂ. ಮಾರ್ಕ್ಸ್ರವರ ಪ್ರಕಾರ ವ್ಯಕ್ತಿ, ವಸ್ತು, ಓಕೆ, ಮತ್ತು ವಿಧಾನಗಳ ಒಂದು ವ್ಯವಸ್ಥಿತ ಸಂಯೋಜನೆಯೇ ಸಾರ್ವಜನಿಕ ಆಡಳಿತ ಅಂತಂದಿದೆ. ಪ್ರಶ್ನೆ 7ರಿಂದ ಪ್ರಶ್ನೆ 11ರವರೆಗೂ ಕೂಡ ಸಾರ್ವಜನಿಕ ಆಡಳಿತ ಎಂದ್ರೇನು ಅಂತಂದು ಕೆಲವೊಂದಿಷ್ಟು ಏನಪ್ಪ ಅಂತಂದರೆ ತತ್ವಜ್ಞಾನಿಗಳ ಪ್ರಕಾರ ಒಂದಿಷ್ಟು ಏನಂತಂದ್ರೆ ಸೆಂಟೆನ್ಸ್ಗಳನ್ನು, ವ್ಯಾಖ್ಯೆಗಳನ್ನು ಕೊಟ್ಟಿರ್ತಾರೆ ಅಂತ ಹೇಳ್ಬೋದು ತಮ್ಮದೇ ಆದಂತಹದ್ದು. ಎಸ್, 12ನೇ ಪ್ರಶ್ನೆ. ಎಸ್, 12ನೇ ಪ್ರಶ್ನೆ ನೋಡೋಣ. ಸಾರ್ವಜನಿಕ ಆಡಳಿತ ವ್ಯಾಪ್ತಿ ಕುರಿತ ಸಮಗ್ರ ದೃಷ್ಟಿಕೋನದ ಪ್ರತಿಪಾದಕರು ಯಾರು? ಇಲ್ಲಿದೆ ನೋಡಿ. ಓಕೆ, 12ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಕುರಿತು ಸಮಗ್ರ ದೃಷ್ಟಿಕೋನದ ಪ್ರತಿಪಾದಕ ಯಾರು ಅಂತಂದಿದೆ. ಎಸ್, 12ನೇ ಪ್ರಶ್ನೆಗೆ ಸರಿಯಾದ ಉತ್ತರ ವುಡ್ರೋ ವಿಲ್ಸನ್ ಮತ್ತು ಎಲ್.ಡಿ. ವೈಟ್. ವುಡ್ರೋ ವಿಲ್ಸನ್ ಮತ್ತು ಎಲ್.ಡಿ. ವೈಟ್ ಅವರು ಈ ಸಾರ್ವಜನಿಕ ಆಡಳಿತವನ್ನು ಕುರಿತು ಪ್ರತಿಪಾದಿಸಲಿಕ್ಕೆ ಸಹಾಯ ಮಾಡಿದರು ಅಂತಂದು ಹೇಳ್ಬೋದು. ಎಸ್, 13ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಕುರಿತು ಸಂಕುಚಿತ ದೃಷ್ಟಿಕೋನದ ಪ್ರತಿಪಾದಕರು ಯಾರು? ಇಲ್ಲಿದೆ ನೋಡಿ. ಸಾರ್ವಜನಿಕ ಆಡಳಿತದ ವ್ಯಾಪ್ತಿ ಕುರಿತು ಸಂಕುಚಿತ, ಅವರು ಸಮಗ್ರ ಬರ್ತಾರ ವುಡ್ರೋ ವಿಲ್ಸನ್ನ. ಎಸ್, ಸಂಕುಚಿತ ದೃಷ್ಟಿಕೋನದ ಪ್ರತಿಪಾದಕರು ಅಂತಂದಿದೆ 13ನೇ ಪ್ರಶ್ನೆ. ಓಕೆ, ಸರಿಯಾದ ಉತ್ತರ ಲೂಥರ್ ಗುಲಿಕ್ ಮತ್ತು ಹರ್ಬರ್ಟ್ ಸೈಮನ್. ಹರ್ಬರ್ಟ್ ಸೈಮನ್, ಲೂಥರ್ ಗುಲಿಕ್ ಮತ್ತು ಹರ್ಬರ್ಟ್ ಸೈಮನ್ ಇವರು ಸಾರ್ವಜನಿಕ ಆಡಳಿತದ ಕುರಿತು ಸಂಕುಚಿತ ಅಧ್ಯಯನ ಮಾಡಿದರು ಅಂತಂದೇ ಹೇಳಬಹುದು. ಇನ್ನು ಸಮಗ್ರ ಅಂತಂದಾಗ ವುಡ್ರೋ ವಿಲ್ಸನ್ ಮತ್ತು ಎಲ್.ಡಿ. ವೈಟ್ ಅವರು ಬರ್ತಾರೆ. ಓಕೆ, 14ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರನ್ನು ಯಾರು ನೇಮಿಸುತ್ತಾರೆ ಮತ್ತು ಯಾರು ವಜಾ ಮಾಡ್ತಾರಾ ಅಂತಂದಿದೆ. ಎಸ್, 14ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರನ್ನು ಅಧ್ಯಕ್ಷರನ್ನು ನೇಮಕ ಮಾಡುವವರು ರಾಷ್ಟ್ರಪತಿಗಳು, ವಜಾ ಮಾಡೋರು ಕೂಡ ಅವರೇ ಆಗಿರ್ತಾರೆ, ರಾಷ್ಟ್ರಪತಿಗಳೇ ಅವರನ್ನು ವಜಾ ಮಾಡ್ತಾರೆ ರೀ. ಎಸ್, 15ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರು ಯಾವ ಅಂಶಗಳ ಮೇಲೆ ವಜಾ ಮಾಡಲಾಗುತ್ತದೆ? ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಸದಸ್ಯರನ್ನು ಯಾವ ಅಂಶಗಳ ಆಧಾರದ ಮೇಲೆ ವಜಾ ಮಾಡಲಾಗುತ್ತದೆ ಅಂತಂದಿದೆ. 15ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸಾಬೀತಾದ ದುರ್ನಡತೆ ಅಥವಾ ಅಸಮರ್ಥತೆಯ ಆಧಾರದ ಮೇಲೆ ಈ ಒಂದು ಏನಪ್ಪ ಅಂತಂದರೆ ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ವಜಾ ಮಾಡಲಾಗುತ್ತದೆ. ಎಸ್, 16ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಆಡಳಿತ ಕಚೇರಿ ಕೇಳಿದ್ದಾರೆ. ಕೇಂದ್ರ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ದೆಹಲಿ ರೀ. ಅದರ ಸರಿಯಾದ ಉತ್ತರ ದೆಹಲಿ. ಎಸ್, ಮುಂದಿನ ಪ್ರಶ್ನೆ 17ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ಯಾರು ನೇಮಿಸ್ತಾರ ಅಂತ ಕೇಳಿದಾರೆ. 17ನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಜ್ಯಪಾಲರು ನೇಮಿಸ್ತಾರ ಮತ್ತು ರಾಜ್ಯಪಾಲರನ್ನೇ ವಜಾ ಮಾಡ್ತಾರೆ. ಕರ್ನಾಟಕ ಲೋಕಸೇವಾ ಸ್ಟೇಟ್ ಅಂತ ಬಂದಾಗ ಆ ರಾಜ್ಯದ ರಾಜ್ಯಪಾಲರುಗಳು ಆ ಒಂದು ಲೋಕಸೇವಾ ಆಯೋಗದ ಸದಸ್ಯರು ಮತ್ತು ಅಧ್ಯಕ್ಷರನ್ನು ನೇಮಿಸ್ತಾರೆ ರೀ. ಎಸ್, 18ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ಅಂತ ಕೇಳಿದಾರೆ. ಇದು ಬೆಂಗಳೂರು. ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕೇಂದ್ರ ಕಚೇರಿ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ. ಎಸ್, 19ನೇ ಪ್ರಶ್ನೆ, ಭಾರತ ಸಂವಿಧಾನದ ಎಷ್ಟನೇ ಅನುಸೂಚಿಯ ಪ್ರಕಾರ ಕಾನೂನು ಸುವ್ಯವಸ್ಥೆಯನ್ನು ರಾಜ್ಯ ಪಟ್ಟಿಯಲ್ಲಿ ಉಲ್ಲೇಖಿಸಲಾಗಿದೆ ಅಂತಂದಿದೆ. 19ನೇ ಪ್ರಶ್ನೆ 7ನೇ ಅನುಸೂಚಿ ನೋಡಿ, 7ನೇ ಅನುಸೂಚಿಯಲ್ಲಿ. ಓಕೆ, ಎಸ್, 19ನೇ ಪ್ರಶ್ನೆ 7ನೇ ಅನುಸೂಚಿಯಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ರಾಜ್ಯ ಪಟ್ಟಿಯಲ್ಲಿ ಸೇರಿಸಲಾಗಿದೆ, 7ನೇ ಅನುಸೂಚಿ. ಎಸ್, 20ನೇ ಪ್ರಶ್ನೆ, ಸಂವಿಧಾನದ ಯಾವ ವಿಧಿಯು ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳ ಬಗ್ಗೆ ತಿಳಿಸುತ್ತದೆ? ಸಂವಿಧಾನದ ಯಾವ ವಿಧಿ ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳ ಬಗ್ಗೆ ತಿಳಿಸ್ತೈತೆ ಅಂತಂದ್ರೆ ಸಂವಿಧಾನ ವಿಧಿ 320. ಸ್ಥಾಪನೆ 315 ರೀ. ಕಾರ್ಯಗಳು ಅಂತ ಬಂದಾಗ 320 ಆಗಿರ್ತೈತಿ. ಓಕೆ, 21ನೇ ಪ್ರಶ್ನೆ, ಸಂವಿಧಾನದ ಯಾವ ವಿಧಿ ಅನ್ವಯದಲ್ಲಿ ರಾಜ್ಯ ತುರ್ತು ಪರಿಸ್ಥಿತಿ ಅಥವಾ ರಾಷ್ಟ್ರಾಧ್ಯಕ್ಷರ ಆಳ್ವಿಕೆಯನ್ನು ಜಾರಿಗೊಳಿಸಬಹುದು ಅಂತಂದಿದೆ. ಎಸ್, 356ನೇ ವಿಧಿ, 356ನೇ ವಿಧಿಯ ಪ್ರಕಾರ ರಾಜ್ಯ ತುರ್ತು ಪರಿಸ್ಥಿತಿ ಬರ್ತೈತಿ. ಎಸ್, 356 ಏನಪ್ಪ ಅಂತಂದ್ರೆ ರಾಜ್ಯ ತುರ್ತು ಪರಿಸ್ಥಿತಿ ಇರುತ್ತೆ. ಒಂದು ನಿಮಿಷ. ಓಕೆ, ಇಲ್ಲಿ ಫಸ್ಟ್ 352 ತಗೊಳ್ಳಿ, ಅದು ಸ್ಟೇಟ್ ಇರೋ ಇದೇನಿದ್ದು ರಾಷ್ಟ್ರ ತುರ್ತು ಪರಿಸ್ಥಿತಿ ಇರುತ್ತೆ. ಓಕೆ, ರಾಷ್ಟ್ರ ಅಂತ ಬಂದಾಗ 352, 356 ಅಂತ ಬಂದಾಗ ರಾಜ್ಯ. ಓಕೆ, ಆ್ಯಂಡ್ ನೆಕ್ಸ್ಟ್ 360 ಅಂತ ಬಂದಾಗ ಆರ್ಥಿಕ. ಮೂರು ಪ್ರಕಾರದ ತುರ್ತು ಪರಿಸ್ಥಿತಿಗಳನ್ನು ನಮ್ಮ ಒಂದು ಭಾರತದಲ್ಲಿ ಹೊರಡಿಸಲಾಗ್ತೈತಿ. 352ನೇ ವಿಧಿಯ ಪ್ರಕಾರ ರಾಷ್ಟ್ರ, 356ನೇ ಪ್ರಕಾರ ರಾಜ್ಯ, 360ನೇ ಪ್ರಕಾರ ಆರ್ಥಿಕ ತುರ್ತು ಪರಿಸ್ಥಿತಿಯನ್ನು ಭಾರತದಲ್ಲಿ ಹೊರಡಿಸಲಾಗುತ್ತದೆ. ಎಸ್, 22ನೇ ಪ್ರಶ್ನೆ, ರಾಜ್ಯ ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರು ಯಾರಾಗಿರ್ತಾರೆ? ಒಂದು ನಿಮಿಷ, 22ಅಲ್ಲ, ರಾಜ್ಯಗಳಲ್ಲಿ ಪೊಲೀಸ್ ಖಾತೆಯು ಯಾರ ಅಧೀನದಲ್ಲಿರುತ್ತದೆ? ರಾಜ್ಯದಲ್ಲಿ ಪೊಲೀಸ್ ಖಾತೆಯು ಯಾರ ಒಂದು ಅಧೀನದಲ್ಲಿರುತ್ತದೆ ಅಂತಂದು ಹೇಳಿದರೆ 22ನೇ ಪ್ರಶ್ನೆಗೆ ಸರಿಯಾದ ಉತ್ತರ ರಾಜ್ಯ ಗೃಹ ಮಂತ್ರಿಯ ಅಧೀನದಲ್ಲಿರುತ್ತದೆ. ಪೊಲೀಸ್ ಇಲಾಖೆ ರಾಜ್ಯ ಗೃಹ ಮಂತ್ರಿಯ ಒಂದು ಅಧೀನದಲ್ಲಿರುತ್ತದೆ ಅಂತಂದಿದೆ. ಎಸ್, 23ನೇ ಪ್ರಶ್ನೆ, 23ನೇ ಪ್ರಶ್ನೆ, ರಾಜ್ಯ ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರು ಯಾರಾಗಿರ್ತಾರೆ ಅಂತಂದಿದೆ. ರಾಜ್ಯ ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರು ಗೃಹ ಇಲಾಖೆಯ ಕಾರ್ಯದರ್ಶಿ. ಓಕೆ, 24ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆಯನ್ನು ತಿಳಿಸಿ ಅಥವಾ ಸಾರ್ವಜನಿಕ ಆಡಳಿತದ ಪ್ರಸ್ತುತ ಅಗತ್ಯವಾಗಿದೆ ಚರ್ಚಿಸಿ ಅಂತಂದಿದೆ. ಎಸ್, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವ ಅಂತ ನೋಡಿದಾಗ ಏನೇನು ಬರ್ತವೆ ನೋಡ್ರಿ, ಇಂಪಾರ್ಟೆಂಟ್. 24ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಸರ್ಕಾರದ ಆಧಾರ ಸ್ತಂಭವಾಗಿದೆ, ಸಾರ್ವಜನಿಕ ಹಿತಾಸಕ್ತಿಯನ್ನು ಕಾಪಾಡುತ್ತದೆ, ಕಾನೂನು ಮತ್ತು ನೀತಿಗಳನ್ನು ಅನುಷ್ಠಾನಗೊಳಿಸುತ್ತದೆ, ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ. ಆಮೇಲೆ ಶಾಸಕಾಂಗ ಮತ್ತು ಕಾರ್ಯಾಂಗಕ್ಕೆ ಇದು ಸಹಾಯ ಮಾಡುತ್ತೆ ಅಂತಂದಿಲ್ಲಿ ರೈಟ್ ಆನ್ಸರ್ ಆಗುತ್ತಾ. ಎಸ್, 25ನೇ ಪ್ರಶ್ನೆ, ಸಾರ್ವಜನಿಕ ಆಡಳಿತವು ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ, ಈ ಹೇಳಿಕೆಯನ್ನು ಸಮರ್ಥಿಸಿ ಅಂತಂದಿದೆ. ಅಪ್ಲೈಡ್ ಕ್ವಶನ್ ನೋಡಿ, ಇಲ್ಲಿದೆ ನೋಡಿ. ಸಾರ್ವಜನಿಕ ಆಡಳಿತವು ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ, ಈ ಒಂದು ಹೇಳಿಕೆಯನ್ನು ಸಮರ್ಥಿಸಿ ಅಂತ ಕೇಳಿದ್ರೆ ಅಪ್ಲೈಡ್ ಕ್ವಶನ್ ಇದು. ಎಸ್, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ 25ನೇ ಪ್ರಶ್ನೆಗೆ ಉತ್ತರ. ಎಸ್, ಬಡವರು ದುರ್ಬಲರ ಒಂದು ಕ್ಷೇಮಾಭಿವೃದ್ಧಿಯನ್ನು ಮಾಡುತ್ತೆ, ದುರ್ಬಲರ ಏಳಿಗೆಗಾಗಿ ಸಾಮಾಜಿಕ ಭದ್ರತಾ ನೀತಿಗಳ ಅನುಷ್ಠಾನ, ಯುವ ನಿಧಿ, ರಾಷ್ಟ್ರೀಯ ಆಹಾರ ಭದ್ರತಾ ಮಿಷನ್ ಸಮಾಜದ ನೊಂದ ಬಂಧುಗಳಿಗೆ ಸಾಮಾಜಿಕ ಭದ್ರತೆಯನ್ನು ಕೊಡುತ್ತದೆ. ಹೀಗಾಗಿ ಏನಪ್ಪ ಅಂತಂದರೆ ಈ ಸಾರ್ವಜನಿಕ ಆಡಳಿತ ಸಾಮಾಜಿಕ ಭದ್ರತೆಯನ್ನು ದೃಢಪಡಿಸುತ್ತದೆ ಅಂತಂದಿಲ್ಲಿ ನಾವು ಸಮರ್ಥಿಸಬಹುದಾಗಿದೆ. ಎಸ್, 26ನೇ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಯಾವುವು? ಎಸ್, 26ನೇ ಪ್ರಶ್ನೆ ನೋಡೋಣ. ಕೇಂದ್ರ ಲೋಕಸೇವಾ ಆಯೋಗದ ಕಾರ್ಯಗಳು ಇಂಪಾರ್ಟೆಂಟ್. ಆಲ್ರೆಡಿ ನಮಗೆ GPTಯಲ್ಲಿ ಪ್ರಶ್ನೆಯನ್ನು ಕೇಳಿರ್ತಾರೆ. ಕೇಂದ್ರ ಲೋಕಸೇವಾ ಆಯೋಗದ ಪ್ರಮುಖ ಕಾರ್ಯಗಳು ಕೇಂದ್ರ ಸರ್ಕಾರದ ಎ ಮತ್ತು ಬಿ ವೃಂದದ ಹುದ್ದೆಗಳಿಗೆ ನೇಮಕ ಮಾಡಲು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ನಡೆಸುತ್ತೆ, ನೇರ ನೇಮಕಾತಿಗೆ ವ್ಯಕ್ತಿತ್ವ ಪರೀಕ್ಷೆಯನ್ನು ನಡೆಸುತ್ತೆ, ಬಡ್ತಿ ವರ್ಗಾವಣೆ ಅನುಸರಿಸಬೇಕಾದ ಕ್ರಮಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆಯನ್ನು ಕೊಡುತ್ತೆ, ಅಧಿಕಾರಿಗಳ ದುರ್ವರ್ತನೆಯ ಬಗ್ಗೆ ಶಿಸ್ತು ಕ್ರಮಕ್ಕೆ ಸರ್ಕಾರ ಸಲಹೆಯನ್ನು ಕೊಡುತ್ತೆ. ಇದಿಷ್ಟು ಏನಪ್ಪ ಅಂತಂದರೆ ಕೇಂದ್ರ ಲೋಕಸೇವಾ ಆಯೋಗದ ಪ್ರಮುಖ ಕಾರ್ಯಗಳು. ಓಕೆ, 27ನೇ ಪ್ರಶ್ನೆ, ಕರ್ನಾಟಕ ರಾಜ್ಯ ಲೋಕಸೇವಾ ಆಯೋಗದ ಕಾರ್ಯಗಳು ಯಾವುವು? ಎಸ್, ಪ್ರಶ್ನೆ ಸಂಖ್ಯೆ 27. ಓಕೆ, ರಾಜ್ಯ ಲೋಕಸೇವಾ ಆಯೋಗ ಅಂತಂದಾಗ ಎಸ್ ಬನ್ನಿ ನೋಡೋಣ. ಹಂಗಂದ್ರೆ ರಾಜ್ಯ ಸರ್ಕಾರಿ ಸೇವೆಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳ ಮೂಲಕ ನೇರ ನೇಮಕಾತಿ, ನೇಮಕಾತಿ ವ್ಯಕ್ತಿತ್ವ ಪರೀಕ್ಷೆ, ಶಿಸ್ತು ಮತ್ತು ಪೂರ್ವಾನ್ವಯ ಬಡ್ತಿ ಪ್ರಕರಣಗಳ ಬಗ್ಗೆ ಸರ್ಕಾರಕ್ಕೆ ಸಲಹೆ, ವರ್ಷಕ್ಕೆ 2 ಬಾರಿ ರಾಷ್ಟ್ರ ಪರೀಕ್ಷೆಗಳನ್ನು ನಡೆಸುವುದು, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಮನ್ವಯ ಕಾರ್ಯವನ್ನು ಮಾಡುತ್ತೆ ಅಂತಂದೇ ಇಲ್ಲಿ ಹೇಳಬಹುದು. ಎಸ್, ನೆಕ್ಸ್ಟ್ 28ನೇ ಪ್ರಶ್ನೆ. 28ನೇ ಪ್ರಶ್ನೆ, ನಾಗರಿಕ ಸೇವಾ ಪರೀಕ್ಷೆಗಳ 3 ಹಂತಗಳು ಯಾವುವು ಅಂತಂದಿದೆ. ನಾಗರಿಕ ಸೇವಾ ಪರೀಕ್ಷೆಯ ಪ್ರಮುಖ 3 ಹಂತಗಳು. ಎಸ್, 28ನೇ ಪ್ರಶ್ನೆ, ನಾಗರಿಕ ಸೇವಾ ಪರೀಕ್ಷೆಯ ಪ್ರಮುಖ 3 ಹಂತಗಳು ಅಂತಂದಾಗ ಫಸ್ಟ್ ಒನ್ ಪೂರ್ವಭಾವಿ ಪರೀಕ್ಷೆ ಪ್ರಿಲಿಮ್ಸ್ ಅಂತ ಬರುತ್ತಾ, ಮುಖ್ಯ ಪರೀಕ್ಷೆ ಮೇನ್ ಅಂತ ಬರುತ್ತಾ, ಆಮೇಲೆ ಇಂಟರ್ವ್ಯೂ ವ್ಯಕ್ತಿ ಪರೀಕ್ಷೆ ಅಥವಾ ಸಂದರ್ಶನ ಅಂತ ನಾವಿಲ್ಲಿ ಹೇಳ್ತೇವೆ. ಎಸ್, ಮುಂದಿನ ಪ್ರಶ್ನೆ 29ನೇ ಪ್ರಶ್ನೆ, ಸಾರ್ವಜನಿಕ ಭದ್ರತೆ ಒದಗಿಸಲು ಕೇಂದ್ರ ಗೃಹ ಮಂತ್ರಾಲಯವು ಹೊಂದಿರುವ ಸೈನಿಕ ಸಶಸ್ತ್ರ ಪಡೆಗಳನ್ನು ಪಟ್ಟಿ ಮಾಡಿ ಅಂತಂದಿದೆ. ಇಂಪಾರ್ಟೆಂಟ್ ಕ್ವಶನ್, ಆಲ್ರೆಡಿ GPTಯಲ್ಲಿ ಪ್ರಶ್ನೆ ಕೇಳಿರ್ತಾರೆ. ಎಸ್, 29ನೇ ಪ್ರಶ್ನೆ. ಎಸ್, ಫಸ್ಟ್ ಒಂದು ಬರ್ತಕ್ಕಂಥದ್ದು ಕೇಂದ್ರೀಯ ಮೀಸಲು ಪೊಲೀಸ್ ಪಡೆ, ಎರಡನೇದು ಗಡಿ ಭದ್ರತಾ ಪಡೆ, ಮೂರನೇದು ರೈಲ್ವೆ ರಕ್ಷಣಾ ಇಲಾಖೆ, ಆಮೇಲೆ ಫೋರ್ತ್ ಒನ್ ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ ಅಂತಂದು ಇಲ್ಲಿ ಹೇಳಬಹುದು. ಓಕೆ, ಎಸ್, 30ನೇ ಪ್ರಶ್ನೆ, 30th question. ಸಾರ್ವಜನಿಕ ಆಡಳಿತ ವ್ಯಕ್ತಿಯ ಜನನದಿಂದ ಹಿಡ್ಕೊಂಡು ಮರಣದವರೆಗೂ ಕೂಡ ಅಗತ್ಯವಾದ ಒಂದು ಸೇವೆಗಳನ್ನು ಒದಗಿಸುತ್ತದೆ, ಸಮರ್ಥಿಸಿ ಅಂತಂದಿದೆ. So it is also applied question. Okay, yes, ಬನ್ನಿ ಹಂಗಂದ್ರೆ ನೋಡ್ತಾ ಹೋಗೋಣ 30ನೇ ಪ್ರಶ್ನೆಗೆ ಉತ್ತರ. ಅಂದರೆ ಒಬ್ಬ ವ್ಯಕ್ತಿ ಜನನದಾಗಿಂದ ಹಿಡ್ಕೊಂಡು ಮರಣದವರೆಗೂ ಕೂಡ ಸಾರ್ವಜನಿಕ ಆಡಳಿತ ಯಾವ ರೀತಿ ಉಪಯೋಗವಾಗೈತೆ ಅಂತ ನೋಡ್ತಾ ಹೋದಾಗ ನೋಡಿ, ಸಾರ್ವಜನಿಕ ಆಡಳಿತ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುತ್ತದೆ, ಜನರ ಪ್ರಾಣ ಮತ್ತು ಆಸ್ತಿಯನ್ನು ರಕ್ಷಿಸುತ್ತದೆ, ನ್ಯಾಯವನ್ನು ಒದಗಿಸುತ್ತದೆ, ಶಿಕ್ಷಣ ನೀಡುತ್ತದೆ, ಉದ್ಯೋಗ ಅವಕಾಶವನ್ನು ಕಲ್ಪಿಸುತ್ತದೆ, ಆರ್ಥಿಕ ಸಮಾನತೆಯನ್ನು ಉಂಟು ಮಾಡುತ್ತದೆ, ಅವಶ್ಯಕ ವಸ್ತುಗಳನ್ನು ಪೂರೈಸುತ್ತದೆ. ಇದರಿಂದ ಏನಪ್ಪ ಅಂತಂದರೆ ಸಾರ್ವಜನಿಕ ಆಡಳಿತವು ಒಬ್ಬ ವ್ಯಕ್ತಿಯ ಹುಟ್ಟಿನಿಂದ ಹಿಡ್ಕೊಂಡು ಸಾವಿನವರೆಗೂ ಕೂಡ ಅತ್ಯಂತ ಒಂದು ಪ್ರಾಮುಖ್ಯತೆಯನ್ನು ಪಡೆದಿದೆ ಅಂತಂದು ಇಲ್ಲಿ ಹೇಳಬಹುದು. ಎಸ್, 31ನೇ ಪ್ರಶ್ನೆ. ಲೂಥರ್ ಗುಲಿಕ್ ಅವರ ಪೋಸ್ಟ್ಕಾರ್ಡ್ ದೃಷ್ಟಿಕೋನದ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ವಿವರಿಸಿ ಅಂತಂದಿದೆ. ಪ್ರಶ್ನೆ ಸಂಖ್ಯೆ 31. ಲೂಥರ್ ಗುಲಿಕ್ ಅವರ ಪ್ರಕಾರ ಪೋಸ್ಟ್ಕಾರ್ಡ್ ದೃಷ್ಟಿಕೋನದ ಪ್ರಕಾರ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ವಿವರಿಸಿ ಅಂತಂದಿದೆ. Important question. Yes, 31th question ನೋಡೋಣ ಉತ್ತರವನ್ನು. ಎಸ್, ಪೋಸ್ಟ್ಕಾರ್ಡ್ ಅಂತಂದಾಗ ಯೋಜಿಸುವಿಕೆ, ಸಂಘಟಿಸುವಿಕೆ, ಸಿಬ್ಬಂದಿಗಳ ಪೂರೈಕೆ, ನಿರ್ದೇಶಿಸುವಿಕೆ, ಸಮನ್ವಯಗೊಳಿಸುವಿಕೆ, ವರದಿ ನೀಡುವಿಕೆ, ಅವಯವ ರಚನೆ. ಇದಿಷ್ಟು ಏನಪ್ಪ ಅಂದರೆ ಪೋಸ್ಟ್ಕಾರ್ಡ್ದ ಒಂದು ವಿಸ್ತೃತ ರೂಪ ಆಗಿದೆ ಅಂತಂದು ಹೇಳಬಹುದು. ಎಸ್, 32nd question, 32ನೇ ಪ್ರಶ್ನೆ. ಕಾನೂನು ಸುವ್ಯವಸ್ಥೆಯ ನಿರ್ವಹಣೆಯಲ್ಲಿ ರಾಜ್ಯದ ಪಾತ್ರ ಪ್ರಮುಖವಾದದ್ದು ದೃಢೀಕರಿಸಿ ಅಂತಂದಿದೆ. It is also applied question. Yes, ಕಾನೂನು ಸುವ್ಯವಸ್ಥೆಯ ನಿರ್ವಹಣೆಯಲ್ಲಿ ರಾಜ್ಯದ ಪಾತ್ರ ಅಂತಂದು ಕೇಳಿದಾಗ ರಾಜ್ಯದಲ್ಲಿ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು ರಾಜ್ಯ ಸರ್ಕಾರದ ಜವಾಬ್ದಾರಿಯಾಗಿರುತ್ತದೆ. ಅದಕ್ಕಾಗಿ ಪೊಲೀಸ್ ಆಡಳಿತವನ್ನು ಹೊಂದಿದೆ. ಪೊಲೀಸ್ ಖಾತೆ ಗೃಹ ಮಂತ್ರಿಯ ಒಂದು ಅಧೀನದಲ್ಲಿರುತ್ತದೆ. ಗೃಹ ಮಂತ್ರಿ ಪೊಲೀಸ್ ಆಡಳಿತದ ಹೊಣೆಗಾರಿಕೆಯನ್ನು ಹೊಂದಿರುತ್ತಾರೆ. ಗೃಹ ಇಲಾಖೆಯು ಕಾರ್ಯದರ್ಶಿ ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ. ಗೃಹ ಇಲಾಖೆ ಪೊಲೀಸ್ ಆಡಳಿತದ ಮೇಲ್ವಿಚಾರಣೆ ಮತ್ತು ಸಂಯೋಜನೆ ಕಾರ್ಯವನ್ನು ನಿರ್ವಹಿಸುತ್ತದೆ. ಇದಿಷ್ಟು ಏನಪ್ಪ ಅಂತಂದರೆ ಸಾರ್ವಜನಿಕ ಆಡಳಿತದಲ್ಲಿ ಈ ಒಂದು ರಾಜ್ಯದ ಒಂದು ಪ್ರಮುಖ ಪಾತ್ರ ಅಂತಂದು ಇಲ್ಲಿ ಹೇಳಬಹುದು. Yes, 33 question and last question of this lesson. ಪ್ರತ್ಯಕ್ಷ ನೇಮಕಾತಿ ಮತ್ತು ಪರೋಕ್ಷ ನೇಮಕಾತಿಯ ವ್ಯತ್ಯಾಸವೇನು ಅಂತಂದಿದೆ. ಬನ್ನಿ ಹಂಗಂದ್ರೆ ನೋಡೋಣ. ಲಾಸ್ಟ್ ಕ್ವಶನ್ ವ್ಯತ್ಯಾಸಗಳನ್ನ ಕೇಳಿದ್ರೆ ಪ್ರತ್ಯಕ್ಷ ನೇಮಕಾತಿ ಅಂತ ಬಂದಾಗ ನೇರ ನೇಮಕಾತಿ ಎಂದು ಕರೆಯುತ್ತಾರೆ. ಅರ್ಹ ಅಭ್ಯರ್ಥಿಗಳನ್ನ ಸ್ಪರ್ಧಾತ್ಮಕ ಪರೀಕ್ಷೆಯ ಮೂಲಕ ಆಯ್ಕೆ ಮಾಡಿ ನೇರ ನೇಮಕಾತಿ ಮಾಡ್ಕೊಳ್ತಾರೆ. ಅಭ್ಯರ್ಥಿಗಳು ಕೆಲವು ಅರ್ಹತೆಯನ್ನು ಹೊಂದಿರಬೇಕು. ಇನ್ನು ಪರೋಕ್ಷ ನೇಮಕಾತಿ ಅಂತ ಬಂದಾಗ ಆಂತರಿಕ ನೇಮಕಾತಿ ನಡೆಯುತ್ತೆ. ಈಗಾಗಲೇ ಹುದ್ದೆಯಲ್ಲಿದ್ದವರನ್ನು ವಿದ್ಯಾರ್ಹತೆ ಮತ್ತು ಸೇವಾ ಹಿರಿತನದ ಮೇಲೆ ಮೇಲಿನ ಹುದ್ದೆಗಳಿಗೆ ನೇಮಕ ಮಾಡುವುದಕ್ಕೆ ಪರೋಕ್ಷ ನೇಮಕಾತಿ ಅಂತ ಹೇಳ್ತಾರೆ. ಪದೋನ್ನತಿ, ಮುಂಬಡ್ತಿ ಇದೊಂದು ಪ್ರಮುಖ ವಿಧಾನ ಅಂತಂದೇ ಹೇಳಬಹುದು. ಸೊ ಇದಿಷ್ಟು ಏನಪ್ಪ ಅಂತಂದರೆ ಸಾರ್ವಜನಿಕ ಆಡಳಿತದ ಒಂದು ಪರಿಚಯ ಪಾಠದ ಸಂಪೂರ್ಣ LBA question ಆನ್ಸರ್ಸ್ಗಳಾಗಿರ್ತವೆ. ಸೊ ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ ಮತ್ತು ಈ ಒಂದು ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿರಿ ಅಂತ ಹೇಳ್ತಾ, ಓಕೆ, thank you all.